Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಚಪ್ಪಾಳೆ ಚಪ್ಪಾಳೆ, ನಾವು ಹುಟ್ಟಿದ ಯಡಹಳ್ಳಿ ಊರಿಗೆ ಚಪ್ಪಾಳೆ. ನಾವು ಓದಿದ ಶಾಲೆಗೆ ಚಪ್ಪಾಳೆ...ನಮಗೆ ಪಾಠ ಹೇಳಿದ ಗುರುಗಳಿಗೆ ಚಪ್ಪಾಳೆ.
ಚಪ್ಪಾಳೆ ಚಪ್ಪಾಳೆ, ನಾವು ಹುಟ್ಟಿದ ಯಡಹಳ್ಳಿ ಊರಿಗೆ ಚಪ್ಪಾಳೆ.
ಎಲ್ರಿಗೂ ನಮಸ್ಕಾರ. ನಾವು ಯಡಹಳ್ಳಿ ಗ್ರಾಮದಲ್ಲಿ ಹುಟ್ಟಿ ಈಗ ನಾವೆಲ್ಲ ಒಂದೆಡೆ ವಿಶೇಷವಾಗಿ ಸೇರಿದ್ದೇವೆ. ನಮ್ಮ ಊರು ನೋಡಿದ್ದೀರಾ? ನೋಡಿ, ನಮ್ಮ Moodalakirana ನ್ಯೂಸ್ರವರು ನಮ್ಮ ಗ್ರಾಮವನ್ನು ಡ್ರೋನ್ ಮುಖಾಂತರ ಸುಂದರವಾಗಿ ಚಿತ್ರೀಕರಣ ಮಾಡಿದ್ದಾರೆ. ಅವರಿಗೆ ನಮ್ಮ ಊರಿನ ಪರವಾಗಿ ಧನ್ಯವಾದಗಳು.
ನಾವು ಆಡಿದ ಆಟಗಳು ಮರೆಯುವಂತಿಲ್ಲ, ನಮ್ಮ ಗೆಳೆಯರ ಜೊತೆ ಓದಿದ ಪಾಠಗಳು, ನಮ್ಮ ಗುರುಗಳ ಜೊತೆಗೆ ಆಟ ಆಡಿದಂತ ಕತೆಗಳು,
ನಾವು ಮಾಡಿದ ತುಂಟಾಟಗಳು ಸದಾ ಮನಸ್ಸಿನ ನೆನಪಿನಲ್ಲಿ.
ಚಪ್ಪಾಳೆ ಚಪ್ಪಾಳೆ, ನಾವು ಹುಟ್ಟಿದ ಯಡಹಳ್ಳಿ ಊರಿಗೆ ಚಪ್ಪಾಳೆ.
ಇವತ್ತಿನ ವಿಶೇಷ ನಿಮಗೆ ಹೇಳಬೇಕಲ್ವೇ? ನಾವು ಓದಿದ ಪ್ರಾಥಮಿಕ ಶಾಲೆಯ ಗುರುಗಳ ಬೀಳ್ಕೊಡುಗೆ ಸಮಾರಂಭ. ನಾವೆಲ್ಲ ಸುಮಾರು ಇಪ್ಪತ್ತೆರಡು ವರ್ಷಗಳ ಹಿಂದೆ ನಮ್ಮ ಗ್ರಾಮದ ಸರ್ಕಾರಿ ಕನ್ನಡ ಶಾಲೆಯಲ್ಲಿ ಓದಿ ಈಗ ಕೆಲವರು ಬೇರೆ ಬೇರೆ ನಗರಗಳಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಆದರೂ ನಮ್ಮ ಊರು, ನಾವು ಓದಿದ ಶಾಲೆ, ನಮ್ಮ ಗುರುಗಳು, ನಾವು ಕಲಿತ ಪಾಠಗಳು, ನಮ್ಮ ಹಳೆಯ ನೆನಪುಗಳು ಮರೆಯುವುದುಂಟೆ?
ನಾವು ಚಿಕ್ಕವರಿದ್ದಾಗಂದ ತಿನಸುಗಳು, ಚಿಲ್ಲರೆ ಅಂಗಡಿಯಲ್ಲಿ ತೆಗೆದುಕೊಂಡ ಮಿಠಾಯಿಗಳು,
ಅಮನ ನೆನಪು, ಗದ್ದೆಯ ನೆನಪುಗಳು, ನಮ್ಮ ಸಾಕು ಪ್ರಾಣಿಗಳ ನೆನಪುಗಳು ಮರೆಯುವುಂಟೆ? ಚಪ್ಪಾಳೆ ಚಪ್ಪಾಳೆ, ನಾವು ಹುಟ್ಟಿದ ಯಡಹಳ್ಳಿ ಊರಿಗೆ ಚಪ್ಪಾಳೆ.
ಇದು ನಮ್ಮೂರು ಯಡಹಳ್ಳಿ ಗ್ರಾಮ, ಮುಳಬಾಗಿಲು ತಾಲೂಕಿನ ಗುಮ್ಮಕಲ್ಲು ಪಂಚಾಯಿತಿಯ ಯಡಹಳ್ಳಿ ಶಾಲೆಯಲ್ಲಿ ಇವತ್ತು ನಮ್ಮ ಗುರುಗಳಾದ ನಾರಾಯಣಪ್ಪನವರ ಹಬ್ಬ. ನಮಗೆಷ್ಟೇ ಕೆಲಸಗಳಿದ್ರೂ ನಾವೆಲ್ಲ ಒಂದೆಡೆ ಸೇರಿ ನಮ್ಮೂರಿನ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ನಮಗೆ ಪಾಠಗಳನ್ನು ಹೇಳಿ ನಮಗೆ ಅಕ್ಷರ ಕಲಿಸಿದ ಗುರುಗಳಿಗೆ ಇವತ್ತು ನಿವೃತ್ತಿ ಕಾರ್ಯಕ್ರಮ.
ನಮ್ಮ ಗ್ರಾಮದ ಗ್ರಾಮ ದೇವತೆಯ ಜಾತ್ರೆಗಳು, ನಮ್ಮೂರಿನ ಹಿರಿಯರ ಮಾರ್ಗದರ್ಶನ, ಕಿರಿಯರ ಆಟಗಳು, ನಮ್ಮ ಕೆರೆ ಬಾವಿಗಳಲ್ಲಿ ಈಜಾಟ, ನಾವು ಕದ್ದ ಮಾವಿನ ಹಣ್ಣಿನ ರುಚಿ, ನಮಗೆ ಪಾಠ ಹೇಳಿದ ಗುರುಗಳ ನೆನಪುಗಳು.
ನಮ್ಮ ಚಪ್ಪಾಳೆ
ಚಪ್ಪಾಳೆ.
ಚಪ್ಪಾಳೆ, ನಾವು ಹುಟ್ಟಿದ ಎಡಹಳ್ಳಿ ಊರಿಗೆ ಚಪ್ಪಾಳೆ.
ಗುರುಗಳಾದ ನಾರಾಯಣಪ್ಪರವರಿಗೆ ಗುರುವಂದನೆ, ಗುರು ಶಿಷ್ಯರ ಸಮಾಗಮಕ್ಕೆ ಸಾಕ್ಷಿ. ಇವತ್ತು ನಮ್ಮ ಗುರುಗಳಿಗೆ ಹೂಮಳೆ ಸುರಿಸಿ ಊರು ತುಂಬ ಮೆರವಣಿಗೆ ಮಾಡಿದ್ದೇವೆ. ಶಾಲೆಯನ್ನ ಹಸಿರು ತೋರಣಗಳಿಂದ ಸಿಂಗಾರ ಮಾಡಿದ್ದೇವೆ. ಬಂದ ಅತಿಥಿಗಳಿಗೆ ಹೋಳಿಗೆ ಊಟವನ್ನು ತಯಾರಿಸಿ ಗುರುಗಳಾದ ನಾರಾಯಣಪ್ಪನವರಿಗೆ ಚಿನ್ನದ ಉಂಗುರವನ್ನು ಕಾಣಿಕೆಯಾಗಿ ನೀಡಿ ಅವರ ಆಶೀರ್ವಾದ ಪಡೆದಿದ್ದೇವೆ. ಇದೆಲ್ಲ ನಮ್ಮ ಹಳೆಯ ವಿದ್ಯಾರ್ಥಿಗಳು, ನಮ್ಮ ಯಡಹಳ್ಳಿ ಗ್ರಾಮಸ್ಥರು ಸೇರಿ ನಮ್ಮೂರಿನ ಶಾಲೆಯ ಗುರುಗಳ ಸೇವೆ ಮಾಡಿರುವುದಕ್ಕೆ ತುಂಬ ಸಂತೋಷವಾಗಿದೆ.
ಹಾಗೇನೆ ನಮ್ಮ ನಾರಾಯಣಪ್ಪ ಅವರನ್ನ ಅಲ್ಲಿ ಗುಮ್ಕಲ್ಲಿಂದ ಹೂ ಗುಮ್ಕಲ್ಲಿಂದ ಹೂವಿನ ಒಂದು ಆ ಸುರುಮಳೆಯನ್ನ ಸುರಿಸ್ಕೊಂಡು ಮಕ್ಕಳೆಲ್ಲ ಕುಂಭಮೇಳ ಹೊತ್ಕೊಂಡು ಅವರನ್ನ ಸ್ವಾಗತ ಮಾಡಿಕೊಂಡು ಸ್ಟೇಜ್ವರೆಗೆ ಬಂದು ಸ್ಟೇಜ್ ಹತ್ರ ಕೂತ್ಕೊಂಡು ಅವರ ಪಾದಗಳನ್ನ ತೊಳೆದು ಅವರ ನಮಸ್ಕಾರವನ್ನ ಮಾಡ್ಕೊಂಡಿರ್ತಕ್ಕಂಥ ಸಂಪ್ರದಾಯ ಪ್ರಥಮವಾಗಿ ನಾನು ಇಪ್ಪತ್ತೈದು ಮೂವತ್ತು ವರ್ಷಗಳ ಸರ್ವಿಸಲ್ಲಿ ನೋಡ್ತಾ ಇದ್ದೀನಿ. ಅವರಿಗೆ ಈ ಊರಿನ ಎಷ್ಟೊಂದು ಗೌರವ ಕೊಡ್ತಾ ಇದೆ ನಾರಾಯಣಪ್ಪನ ಮೇಲೆ ಅಂತ ನನ್ಗೆ ಅನಿಸ್ತಾ ಇದೆ. ಹಾಗೆ ನಾರಾಯಣಪ್ಪ ಅವ್ರಿಗೆ ಅರವತ್ತು ವರ್ಷ ವಯಸ್ಸಾಗಿದೆ ಅಂತ ಗೊತ್ತಾಗಲ್ಲ, ಇನ್ನ ಕೊಟ್ಟಿದ್ರೆ ಒಂದು ಹತ್ತು ವರ್ಷ ಮಾಡೋರೇನೋ. ಆದ್ರೆ ಸರ್ಕಾರ ಏನ್ ಮಾಡಿದೆ, ನಿಗದಿ ಮಾಡಿಬಿಟ್ಟಿದೆ, ಅರವತ್ತು ವರ್ಷ ಆದ್ಮೇಲೆ ನೀನ್ ಮನೆಗೆ ಹೋಗಪ್ಪ, ನಿನಗೆ ರೆಸ್ಟ್ ತಕೋ ಅಂತ ಹೇಳ್ಬಿಟ್ಟಿದೆ. ಹಾಗಾಗಿ ಅವರು ನಾಳೆಯಿಂದ ಮನೆಯಲ್ಲಿ ಕೂತ್ಕೊಂಡು ರೆಸ್ಟ್ ತಕೋಬೇಕಾಗತ್ತೆ. ನಾರಾಯಣಪ್ಪ ಅವರ ಧರ್ಮಪತ್ರಿಯಲ್ಲಿ ನಾನು ಮನವಿ ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ಇಷ್ಟು ದಿವಸ ಬೆಳಗ್ಗೆ ಹತ್ತು ಗಂಟೆಗೆ ಅಥವಾ ಒಂಬತ್ತು ಗಂಟೆಗೆ ಮನೆ ಬಿಟ್ಟು ರಾತ್ರಿ ಸಾಯಂಕಾಲ ಆರು ಏಳು ಗಂಟೆಗೆ ಮನೆಗೆ ಹೋಗ್ತಾ ಇದ್ರು. ಮಕ್ಕಳ ಜೊತೆಗೆ ಬೆಳಗ್ಗೆ ಎಲ್ಲ ಕಳೀತಾ ಇದ್ರು. ಈಗ ಇಪ್ಪತ್ನಾಲ್ಕು ಗಂಟೆ ಮನೆಯಲ್ಲಿ ಇರ್ತಾರೆ. ಚೆನ್ನಾಗಿ ನೋಡ್ಕೊಳ್ಳಿ, ಅವ್ರ ಆರೋಗ್ಯವಾಗಿ ಕಾಪಾಡಲಿ. ಅವ್ರ ಮಕ್ಕಳು ಇಬ್ಬರಿದ್ದಾರೆ, ಒಂದು ಮಗು ಗಂಡು ಮಗು, ಒಂದು ಹೆಣ್ಮಗು ಅಂತ ಗೊತ್ತಾಯ್ತು. ನೀವು ಕೂಡ ನಿಮ್ಮ ಅಪ್ಪ ಅವರನ್ನ ಚೆನ್ನಾಗಿ ನೋಡ್ಕೊಂಡು ಅವರನ್ನ ಆರೋಗ್ಯವಾಗಿ ಕಾಪಾಡ್ಕೊಳ್ಳಿ ಅಂತ ಆಶಿಸ್ತಾ, ಅವರ ಆರೋಗ್ಯ ಜೀವನ ಉತ್ತಮವಾಗಿ ಇರಲಿ ಅಂತ ನಾನು ಆಶಿಸ್ತಾ ದೇವರ ಪ್ರಾರ್ಥನೆಯಲ್ಲಿ ಮಾಡ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಒಂದು ಒಂದು ಜನರ ಸಂಪರ್ಕವನ್ನು ಹೊಂದಿರತಕ್ಕಂಥ ಶ್ರೀಯುತ ನಾರಾಯಣಪ್ಪ ಸರ್ ಅವರಿಗೆ ಮತ್ತೊಮ್ಮೆ ಹೃತ್ಪೂರ್ವಕ ಜೋರಾದ ಚಪ್ಪಾಳೆ ಮುಖಾಂತರ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಈಗ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಅಡುಗೆ ಸಿಬ್ಬಂದಿಯವರಂತೂ ತುಂಬಾ ಅವರೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಹೃತ್ಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಓಂ ಅಸತೋ ಮಾ ಸದ್ಗಮಯ ತಮಸೋ
ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಅವಕಾಶ ಮಾಡಿಕೊಡ್ತಾ ಇದ್ದೀವಿ. ಎಲ್ಲ ಹಳೆಯ ವಿದ್ಯಾರ್ಥಿಗಳಿಗೂ ನಂತರ ಲಾಸ್ಟಲ್ಲಿ ಎಲ್ಲರಿಗೂ ಅವಕಾಶ ಕೊಡ್ತೀವಿ. ದಯವಿಟ್ಟು ಸಾವಧಾನವಾಗಿ ಕಾರ್ಯಕ್ರಮ ಕೊನೆಯಲ್ಲಿ ನಾವು ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋಣ.
ನಾರಾಯಣಪ್ಪ ಸರ್ ಅವರಿಗೆ ಗೌರವಯುತವಾಗಿ ಸನ್ಮಾನ ಕಾರ್ಯಕ್ರಮವನ್ನ ನೆರವೇರಿಸಿಕೊಡ್ತಾ ಇರ್ತಕ್ಕಂಥ ಬಲ್ಲಾ ಪಂಚಾಯಿತಿಯ ಚೇರ್ಮನ್ ರವರಿಗೆ ಹಾಗೆಯೇ ಹಿರಿಯರಿಗೆ ಈ ಒಂದು ಕಾರ್ಯಕ್ರಮದ ಪರವಾಗಿ ಎಲ್ಲರ ಪರವಾಗಿ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳು ಸರ್.
ಬಹಳಷ್ಟು ಚೆನ್ನಾಗಿ ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಭಾಗವಹಿಸಿದ್ದೀರಾ. ನಾನು ಮೊದಲಿಗೆ ವೇದಿಕೆಯ ಮೇಲೆ ಇರುವಂತಹ ನಮ್ಮ ನಿವೃತ್ತಿಯಾಗ್ತಾ ಇರುವಂತಹ ವಯೋನಿವೃತ್ತಿಯಾಗ್ತಾ ಇರುವಂತಹ ಈ ಶಾಲೆಯ ಮುಖ್ಯ ಗುರುಗಳಾದಂತಹ ನಾರಾಯಣಪ್ಪ ಸರ್ ಅವರವರೇ, ಅದೇ ರೀತಿಯಾದಂತಹ ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷರೇ ಹಾಗೂ ಕಾರ್ಯದರ್ಶಿಗಳೇ, ಉಪಾಧ್ಯಕ್ಷರೇ ಹಾಗೂ ಎಲ್ಲ ಪದಾಧಿಕಾರಿಗಳೇ, ಖಜಾನ್ಸಿಗಳೇ ಹಾಗೂ ಎಲ್ಲ ಕಡೆಯಿಂದ ಬಂದಿರುವಂತಹ ವಿವಿಧ ರೀ ಸಂಘಟನೆಗಳ ಪದಾಧಿಕಾರಿಗಳ ಅಧ್ಯಕ್ಷರೇ ಹಾಗೂ ನಮ್ಮ ಈ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂತಹ ಕೃಷ್ಣಮೂರ್ತಿ ಸರ್ ಅವರೇ, ಎಲ್ರಿಗೂ ಕೂಡ ಹೇಗಿರಬೇಕು. ಬಹಳಷ್ಟು ಮುನ್ನೂರ ಎಂಬತ್ತು ಹಳ್ಳಿ ಇದ್ದಾವೆ MULBAGAL ತಾಲೂಕಲ್ಲಿ. ಆದರೆ ಇಷ್ಟೊಂದು ಅದ್ಧೂರಿಯಾಗಿ ಇಂತಹ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾ ಇರೋದು ನನಗೆ ಬಹಳ ಸಂತಸವಾಗಿದೆ. ಅದೇ ರೀತಿಯಾಗಿ ಬಹಳಷ್ಟು ಜನ ಎಲ್ಲಾ ಊರುಗಳಲ್ಲೂ ಕೂಡ ಪೋಷಕರು ಈ ರೀತಿ ಭಾಗವಹಿಸಬೇಕು ಇಂತಹ ಕಾರ್ಯಕ್ರಮಗಳೇ. ಅಷ್ಟೇ ನಿಮ್ಮ ಮಕ್ಕಳು ಆ ಶಾಲೆಯಲ್ಲಿ ಉತ್ತಮವಾದ ವಿದ್ಯಾಭ್ಯಾಸವನ್ನು ಮಾಡಕ್ಕೆ ಸಾಧ್ಯ ಆಗ್ತದೆ. ನಮ್ಮೂರು ಶಾಲೆ, ನನ್ನ ಶಾಲೆ, ಈಗ ಸರ್ಕಾರಿ ಶಾಲೆ ಅಂತ ಕರೆಯಲ್ಲ, ಇದನ್ನ ನಮ್ಮೂರು ಶಾಲೆ ಅಂತ ಕರಿತೀವಿ. ಅಂದ್ರೆ ನಿಮಗೋಸ್ಕರ, ನಿಮ್ಮ ಸಮುದಾಯದ
ಆದರೂ ಸಹ ಅವರ ಅವರ ಬಾಂಧವ್ಯ ವೃತ್ತಿಯಲ್ಲಿದ್ದಾಗ ಯಾವ ರೀತಿ ಇತ್ತೋ ಇನ್ನೂ ಹೆಚ್ಚಿನ ಮಟ್ಟಿಗೆ ನಮ್ಮೂರಿನೊಂದಿಗೆ ಇರಬೇಕು ಅಂತ ನಾನು ಅವರಲ್ಲಿ ಕೇಳ್ಕೊತಾ ಇದ್ದೀನಿ. ಅವರು ಯಾವತ್ತೂ ಅಷ್ಟೇ ನಮ್ಮೂರಿನ ಯಾವುದೇ ಯಾರ ಮನೆಯಲ್ಲಿ ಒಂದು ಸಭೆ ಸಮಾರಂಭಗಳಿಗೂ ಸಹ ಅತ್ಯುತ್ತಮವಾಗಿ ಭಾಗವಹಿಸ್ತಾರೆ. ನಾವು ಸಹ ಅವರ ಅವ್ರ ಜೊತೆ ಅದೇ ರೀತಿ ಇದ್ದೀವಿ. ಅವರ ವೃತ್ತಿಯಿಂದ ನಿವೃತ್ತಿ ಆದರೂ ಕೂಡ ನಮ್ಮೂರಿಂದ ನಿವೃತ್ತಿ ಇಲ್ಲ ಅಂತ ನಾನು ಭಾವಿಸ್ಕೊಂತ ಇದ್ದೀನಿ. ಅದೇ ರೀತಿ ಈಗ ಅವರ ಒಂದು ಜೀವನದ ಒಂದು ಕಿರು ಪರಿಚಯ ಮಾಡಿಕೊಯಮ್ಮ ಮತ್ತು ಬೋಡಪ್ಪನವರ ಏಕೈಕ ಪುತ್ರನಾಗಿ ದಿನಾಂಕ ಎಂಟು ಏಳು ಸಾವಿರದ ಒಂಬೈನೂರ ಅರವತ್ನಾಲ್ಕರಂದು ಶೆಟ್ಕಲ್ ಗ್ರಾಮದಲ್ಲಿ ಜನಿಸಿ ನಂತರ ತಾಯಿಯವರ ತವರು ಮನೆಯಿಂದ ಶೆಟ್ಟಬನಕನಲ್ಲಿ ಪ್ರಾಥಮಿಕ ಶಿಕ್ಷಣ ಅಂದ್ರೆ ಒಂದರಿಂದ ನಾಲ್ಕನೇ ತರಗತಿ ಅಲ್ಲಿಯೇ ವಿದ್ಯಾಭ್ಯಾಸ ಮುಗಿಸಿ ನಂತರ ಐದರಿಂದ ಏಳನೇ ತರಗತಿ ಎಸ್ ಬಿ ಸಿ ಅಂದ್ರೆ ಬಾಂಗ್ಲಾ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮುಗಿಸಿರ್ತಾರೆ. ಹಾಗೂ ಪ್ರೌಢಶಾಲೆ ವ್ಯಾಸಂಗವನ್ನು ಮುಳಬಾಗಿಲಿಗಿನ ಬಾಲಕರ ಪ್ರೌಢಶಾಲೆಯಲ್ಲಿ, ನಂತರ P U C M E S college ಅಂದ್ರೆ ಈಗಿನ ಪ್ರಥಮ ದರ್ಜೆ ಕಾಲೇಜು ಮುಳಬಾಗಿಲಿನಲ್ಲಿ ಮುಗಿಸಿ ಬಿ ಎ ವ್ಯಾಸಂಗ ಮಾಡುತ್ತಿದ್ದಾಗ ಎರಡನೇ ವರ್ಷದಲ್ಲೇ ಬಿ ಎ ಎರಡನೇ ವರ್ಷದಲ್ಲೇ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ತೊಂಬತ್ತರಲ್ಲಿ ಪಿ ಯು ಸಿ ಮೊದಲ ಬ್ಯಾಚಿನಲ್ಲಿ ಶ್ರೀಯುತ ಶಿಕ್ಷಕ ತರಬೇತಿಗಾಗಿ ಶ್ರೀ ಭವಾನಿ ವಿದ್ಯಾಸಂಸ್ಥೆ ಬೇತಮಂಗಲ ಶಾಲೆಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂದು ತೊಂಬತ್ತೆರಡರಲ್ಲಿ ಮುಗಿಸಿ ಮತ್ತೆ ದ್ವಿತೀಯ ಬಿ ಎಗೆ ತೊಂಬತ್ತೆರಡು ತೊಂಬತ್ಮೂರು ಅದೇ ಕಾಲೇಜಿಗೆ ಸೇರಿಕೊಂಡು ವ್ಯಾಸಂಗ ಮಾಡುತ್ತಿದ್ದಾಗಲೇ ಇಪ್ಪತ್ತೇಳು ಮೂರು ತೊಂಬತ್ಮೂರರಲ್ಲಿ ಸರ್ಕಾರಿ ಕೆಲಸ ಓ ಒ ಬಿ ಬಿ ಯೋಜನೆಯಲ್ಲಿ ಸರ್ಕಾರಿ ಕನ್ನಡ ಕಿರಿಯ ಪ್ರಾಥಮಿಕ ಶಾಲೆಯ ಕೊರವೇನೂರು ಶಾಲೆಯಲ್ಲಿ ಶಿಕ್ಷಕರಾಗಿ ಕೆಲಸಕ್ಕೆ ಸೇರಿ ಪಾದಾರ್ಪಣೆ ಮಾಡಿ ನಂತರ ಸದರಿ ಶಾಲೆಯಲ್ಲೇ ಶಿಕ್ಷಕರಾಗಿ ಕೆಲಸಕ್ಕೆ ಮಾಡಿ ನಂತರ ಏಳು ಏಳು ಎರಡ್ ಸಾವಿರದ ಮೂರರಲ್ಲಿ ವರ್ಗಾವಣೆಯಾಗಿ ಈ ಸರ್ಕಾರಿ ಕನ್ನಡ ಕಿರಿಯ ಪ್ರಾಥಮಿಕ ಶಾಲೆ ಎಡಳ್ಳಿ ಗ್ರಾಮಕ್ಕೆ ಬರ್ತಾರೆ. ಆದ್ರೆ ಅವರು ಎಡಳ್ಳಿ ಅಂತ ಈ ಊರು ಅಂತ ತಗೊಂಡಿರಲ್ಲ, ನನಗೆ ಗೊತ್ತ ಮಟ್ಟಕ್ಕೆ, ಯಾಕಂದ್ರೆ ನಾನು ಇಲ್ಲಿ ಕೆಲಸ ಮಾಡ್ತಾ ಇದ್ದೆ. ನನ್ನ ನಾನ್ ಬಿಟ್ಟು ಹೋದ ಪ್ಲೇಸ್ ಮಾಸ್ಟರ್ ಬಂದ್ರು. ಆಗ ಮಾಸ್ಟರ್ ಒಂದ್ಸಲ ಬಂದಾಗ ಹೇಳಿದ್ರು, ಮೇಡಮ್ ನನಗೆ ಗೊತ್ತಿಲ್ಲ ಇಷ್ಟು ದೂರ ಊರು ಅಂತ, ನಾನು ಕೆ ಜಿ ಎಫ್ ರೂಟಲ್ಲಿ ಎಡಳ್ಳಿ ಅಂತ ನಾನು ತಗೊಂಡೆ ಅಂತಂದ್ರು. ನನ್ ಜ್ಞಾಪಕ ಇದೆ ಇವಾಗೂ. ಸರ್ ಇಲ್ಲ ಬಿಡಿ ಸರ್, ಇಲ್ಲೂ ಚೆನ್ನಾಗಿರುತ್ತೆ, ಇಲ್ಲಿ ಕೆಲಸ ಮಾಡಿ ಅಂತ ಹೇಳಿದ್ದೆ. ಆ ನಂತರ ಇದೇ ಶಾಲೆಯಲ್ಲೇ ಕರ್ತವ್ಯಕ್ಕೆ ಸೇರ್ಪಡೆಯಾದ್ರು. ಅದೇ ರೀತಿ ಅವರು ಶಾಲೆಯನ್ನ ಮೊದಲು ನಮ್ದು ಊರಿನಲ್ಲಿ ಹಳೆ ಶಾಲೆ ಇದ್ದಿದ್ದು ತುಂಬಾ ಕಷ್ಟಪಟ್ಟು ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ಸಾವಿರದ ಎಂಟುನೂರ ಸಾವಿರದ ಎರಡ್ ಸಾವಿರದ ಎಂಟು ಒಂಬತ್ತರಲ್ಲಿ ಗ್ರಾಮಸ್ಥರ ಸಹಕಾರದಿಂದ ಉತ್ತಮ ಬಾಂಧವ್ಯ, ಮಕ್ಕಳ ಉತ್ತಮ ದಾಖಲಾತಿಯನ್ನು ಗುರುತಿಸಿ ಜಿಲ್ಲಾ ಮಟ್ಟದಲ್ಲಿ ಅವರಿಗೆ ಉತ್ತಮ S D S S D M C ಪ್ರಶಸ್ತಿ ಕೂಡ ಬಂತು.
ನಂತರ ಉತ್ತಮ ಸೇವೆ ಗುರುತಿಸಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದಿಂದ ತಾಲೂಕ್ ಮಟ್ಟದ ಮಾತೆ ಸಾವಿತ್ರಿಬಾಯಿ ಫುಲೆರವರ ಜನ್ಮದಿನದಂದು ನೀಡುವ ಈ ಸಾವಿತ್ರಿಬಾಯಿ ಫುಲೆ ಪ್ರಶಸ್ತಿ ಕೂಡ ಸದರಿ ಶಿಕ್ಷಕರು ಪಡ್ಕೊಂಡಿದ್ದಾರೆ. ಈ ರೀತಿಯಾಗಿ ತನ್ನ ವೃತ್ತಿ ಜೀವನವನ್ನು ಸುದೀರ್ಘವಾಗಿ ಮೂವತ್ತೊಂದು ವರ್ಷ ನಾಲ್ಕು ತಿಂಗಳು ಕಾಲ ಸೇವೆ ಸಲ್ಲಿಸಿ ಸಂತೋಷದಿಂದ ಸೇವೆಯನ್ನು ಸಲ್ಲಿಸಿರ್ತಾರೆ. ಸೇವೆ ಪ್ರಾರಂಭ ಇಪ್ಪತ್ತೇಳು ಮೂರು ತೊಂಬತ್ಮೂರರಿಂದ ಸರ್ಕಾರಿ ಕನ್ನಡ ಕಿರಿಯ ಪ್ರಾಥಮಿಕ ಶಾಲೆ ಸಿ ಕೊರವೇನೂರು ಏಳು ಏಳು ಎರಡ್ ಸಾವಿರದ ಮೂರರಿಂದ ಮೂವತ್ತೆನ್ ಮೂವತ್ತೊಂದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಜಿ ಎಲ್ ಪಿ ಎಸ್ ಹೆಡಹಳ್ಳಿ ಇದೇ ಶಾಲೆಯಲ್ಲಿ ಕೆಲಸ ನಿರ್ವಹಿಸಿರ್ತಾರೆ. ಒಟ್ಟಾರೆ ಪವಿತ್ರ ಶಿಕ್ಷಣ ಕ್ಷೇತ್ರದಲ್ಲಿ ಮೂವತ್ತೊಂದು ವರ್ಷ ಸುದೀರ್ಘ ಸೇವೆ ಸಲ್ಲಿಸಿ ಇಲಾಖೆ ವತಿಯ ನಿಯಮಾವಳಿ ಅನುಸಾರ ಇಂದು ವಯೋನಿವೃತ್ತಿ ಹೊಂದುತ್ತಿರುವ ಶ್ರೀಯುತರಿಗೆ ಶುಭವಾಗಲಿ. ಅವರ ಆರೋಗ್ಯ ಆಯುಸ್ಸು ಇನ್ನೂ ಹೆಚ್ಚು ಬೆಳೆಯಲಿ, ಅವರ ಕುಟುಂಬಸ್ಥರು ಅವರು ಉತ್ತಮವಾಗಿ ಜೀವನ ನಿರ್ವಹಿಸಲಿ ಅಂತ ನಾನು ಕೋರ್ಕೊಂಡು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇಷ್ಟು ಹೇಳ್ತಾ ಅವರ ಒಂದು ವೈಯಕ್ತಿಕ ಜೀವನದ ಬಗ್ಗೆ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಹಾಗೆಯೇ ಅವರು ಈಗ ಸನ್ಮಾನ ಕಾರ್ಯಕ್ರಮವನ್ನ ನೇರವಾಗಿ ಕಾರ್ಯಕ್ರಮದ ಪರವಾಗಿ ಅವರಿಗೆ ಹೃತ್ಪೂರ್ವಕವಾಗಿ ಅಭಿನಂದನೆಗಳು ಮತ್ತು ಧನ್ಯವಾದಗಳನ್ನ ಸಲ್ಲಿಸೋಣ.
ಸನ್ಮಾನ ಕೊಡಬೇಡಿ, ಒಂದು ಐದು ನಿಮಿಷ ಮುಗಿಸಕ್ಕೆ, ಆಮೇಲೆ ಅಂತ ಅರ್ಜೆಂಟ್.
ಅವ್ರಿಗೆ ಅರ್ಜೆಂಟ್ ಅಂತ ಹೋಗ್ಬೇಕು ಅಂದ್ರು.
ಅದಕ್ಕಿಂತ ಮೊದಲು ನಮ್ಮ ಒಂದು ಸಿ ಕೊರವೇನೂರು ಸರ್ಕಾರಿ ಶಾಲೆಯಲ್ಲಿ ಅವರು ಶಿಕ್ಷಕರಾಗಿ ಕಾರ್ಯವನ್ನ ಪ್ರಾರಂಭಿಸಿರ್ತಾರೆ. ಅದರಲ್ಲೂ ಸಹ ನನಗೆ ಮೊದಲ ಅಕ್ಷರವನ್ನು ಕಲಿಸಿಕೊಟ್ಟಂತಹ ಮೊದಲ ಗುರು ಅಂತಂದ್ರೆ ನಾರಾಯಣಪ್ಪ ಸರ್ ಅವರು. ಇವತ್ತು ಒಂದು ಕಟ್ಟಡ ಅಥವಾ ಯಾವುದೇ ಒಂದು ಬೇರೆ ಕಾಮ ಕಾಮಗಾರಿಗಳು ನಡಿಬೇಕಾದ್ರೆ ಅದನ್ನ ಅಚ್ಚುಕಟ್ಟಾಗಿ ಕೆಲಸವನ್ನು ನಡೆಸ್ಕೊಟ್ಟಂಥವ್ರು ಇಂಜಿನಿಯರ್ ಆಗಿರ್ಬೋದು. ಇವತ್ತು ಸಮಾಜದಲ್ಲಿ ಅತ್ಯಮೂಲ್ಯವಾಗಿ ಬೇಕಾಗಿರುವಂಥದ್ದು ಮನುಷ್ಯರಿಗೆ ಆರೋಗ್ಯ. ಈ ಆರೋಗ್ಯವನ್ನ ಬಹಳ ಸುಗಮವಾಗಿ ನಡೆಸ್ಕೊಂಡು ಹೋಗ್ತಾ ಇರೋಂಥವ್ರು ಡಾಕ್ಟರ್ಸು. ಸೊ ಈ ರೀತಿ ಎಲ್ಲ ಹೇಳ್ಕೊಂಡು ಹೋಗ್ತಾ ಇದ್ರೆ ಪ್ರತಿಯೊಂದಕ್ಕೂ ಅವರದೇ ಆದಂತಹ ಒಂದು ಜವಾಬ್ದಾರಿಗಳಿರುತ್ತೆ. ಆದ್ರೆ ಈ ಎಲ್ಲಾ ಒಂದು ಕೆಲಸಗಳನ್ನ ಅಚ್ಚುಕಟ್ಟಾಗಿ ನಿರ್ವಹಿಸಿಕೊಡೋದಕ್ಕೆ ಎಲ್ಲಾ ಡಾಕ್ಟರ್ಸು ಇಂಜಿನಿಯರ್ಸ್ ಅನ್ನ ಸಮಾಜಕ್ಕೆ ಕೊಡಿಯಾಗಿ ಕೊಡ್ತಾ ಇರೋಂಥವ್ರು ಈ ಒಂದು ಶಿಕ್ಷಕರು. ಹಾಗಾಗಿ ನಮ್ಮ ಒಂದು ಸಮಾಜದಲ್ಲಿ ಶಿಕ್ಷಕರ ಒಂದು ವೃತ್ತಿಯನ್ನ ಬಹಳ ಅತ್ಯುತ್ತಮವಾಗಿ ನಾವು ಗೌರವಿಸಬೇಕು ಅನ್ನುವಂಥದ್ದು ನನ್ನ ಒಂದು ಅನಿಸಿಕೆ. ಏಕೆಂತಂದ್ರೆ ಸೊ ಇವತ್ತು ಸಮಾಜ ಬಹಳ ಸುಂದರವಾಗಿ ಸೊಗಸಾಗಿ ಅದರಲ್ಲೂ ಸಂಸ್ಕೃತವನ್ನು ಕಲಿಬೇಕಾಗಿರೋಂಥದ್ದು. ಇವತ್ತು ಎಷ್ಟೋ ಜನ ಮಕ್ಕಳು ಶಾಲೆಯಲ್ಲಿ ಹೊಡೆದ್ರೆ ಪೇರೆಂಟ್ಸು ಹೋಗಿ ಅವ್ರನ್ನ ಪ್ರಶ್ನೆ ಮಾಡ್ತಾರೆ, ಯಾಕೆ ನಮ್ಮ ಮಗುನ ಹೊಡೆದಿದ್ದು ಅಂತೇಳಿ. ಸೊ ಯಾಕೆಂತಂದ್ರೆ ಆವಾಗ ನಮ್ಮನ್ನೆಲ್ಲನೂ ನಮ್ಮ ಗುರುಗಳು ಹೊಡಿತಾ ಇದ್ರು, ಇವತ್ತು ನಾವೆಲ್ಲ ಪೊಲೀಸ್ ಸ್ಟೇಷನ್ ಮೆಟ್ಲಿಗೆ ಹೋಗ್ತಾ ಇಲ್ಲ. ಸೊ ಇವತ್ತು ಮಕ್ಕಳು ಅಂದ್ರೆ ಗುರುಗಳು ಮಕ್ಕಳನ್ನು ಹೊಡಿತಾ ಇಲ್ಲ, ಹಾಗಾಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ಹೊಡಿತಾ ಇದ್ದಾರೆ. ಯಾಕೆಂತಂದ್ರೆ ಸೊ ಆ ಒಂದು ಸಂಸ್ಕೃತಿಯನ್ನ ಬೆಳೆಸೋದ್ರಲ್ಲಿ ಅವರ ಪಾತ್ರ ಬಹಳ ಉತ್ತಮವಾಗಿರುತ್ತೆ. ಇವತ್ತು ನಮ್ಮೂರಲ್ಲಿ ಸರ್ ಅವರು ಸಾವಿರದ ಒಂಬೈನೂರ ತೊಂಬತ್ಮೂರರಿಂದ ತೊಂಬತ್ತೈದರವರೆಗೂ ಸಹ ಅವರು ಸೇವೆ ಸಲ್ಲಿಸಿರ್ತಾರೆ. ಆ ಒಂದು ಮೂರು ನಾಲ್ಕು ವರ್ಷ ಐದು ವರ್ಷದಲ್ಲಿ ಎರಡ್ ಸಾವಿರದ ಮೂರವರೆಗೂ ಸೇವೆ ಸಲ್ಲಿಸಿರ್ತಾರೆ. ಆ ಒಂದು ಕಾಲಾವಧಿಯಲ್ಲಿ ಯಾರು ಓದಿರ್ತಾರೋ ಅವರೆಲ್ಲರೂ ಅಷ್ಟೇ, ಅವರು ಏನೋ ದೇಶಕ್ಕೆ ಅಥವಾ ಏನೋ ಒಂದು ಸಮಾಜಕ್ಕೆ ಕೊಡುಗೆ ಕೊಟ್ಟಿಲ್ಲ ಅಂತಂದ್ರೂ ಸೊ ಅವರ ಕುಟುಂಬಗಳನ್ನ ಉತ್ತಮ ನಾಗರಿಕರಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಆ ಒಂದು ಸಂಸ್ಕೃತಿಯನ್ನ ಕಲಿಸ್ಕೊಟ್ಟಂತಹ ಗುರುಗಳು ಅಂತೇಳಿ ನಾನು ನಾರಾಯಣಪ್ಪ ಸರ್ ಅವರನ್ನ ಹೇಳ್ತೇನೆ. ಸೊ ಹಾಗಾಗಿ ನನಗೆ ಸಮಯದ ಅಭಾವ ಇದೆ, ದಯವಿಟ್ಟು ಸೊ ಈ ಕಾರ್ಯಕ್ರಮ ಇನ್ನು ಯಾಕೆಂತಂದ್ರೆ ಈ ಒಂದು ಕಾರ್ಯಕ್ರಮವನ್ನ ನಡೆಸ್ಕೊಡೋದಕ್ಕೆ ನಮಗೆ ಈ ಒಂದು ಅವಕಾಶ ಕೊಡ್ಲಿಲ್ಲ ಅನ್ನೋದು ಅಥವಾ ಸಿಗ್ಲಿಲ್ಲ ಅನ್ನೋದು ಈ ವೇದಿಕೆ ಮುಖಾಂತರ ನನಗೆ ಬೇಸರ ಆಗ್ತಾ ಇದೆ. ಸೊ ನಾನು ಶೆಡ್ಬಣಕ್ನಲ್ಲಿಗೆ ಸೊ ಲಾಸ್ಟ್ ಭಾನುವಾರ ವಿಸಿಟ್ ಕೊಟ್ಟಿದ್ದೆ. ಸೊ ಅವಾಗ ಸರಿ ಹೇಳಿದೆ, ನಾವು ನಮ್ಮ ಊರಲ್ಲಿ ಸಹ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂತೀವಿ ಅಂತೇಳಿ. ಸೊ ನನಗೆ ಸಮಯ ಇಲ್ಲ, ಹಾಗಾಗಿ ಒಂದು ನಾವೊಂದು ಡೇಟನ್ನು ಫಿಕ್ಸ್ ಮಾಡ್ತೀವಿ. ಖಂಡಿತವಾಗಿ ಈ ವೇದಿಕೆ ಮುಖಾಂತರ ಹೇಳ್ತಾ ಇದ್ದೀನಿ ಸರ್, ತಾವಿಬ್ರು ಸಹ ಮೇಡಮ್ ಅವರು ನೀವು ನಮ್ಮೂರಿಗೆ ಬರಬೇಕು. ನಮ್ಮ ಕೈಯಲ್ಲಾದಷ್ಟು ಸಹ ನಾವು ಗುರು ಕಾಣಿಕೆಯನ್ನ ಅಥವಾ ಗುರು ಸೇವೆಯನ್ನ ಮಾಡಬೇಕು ಅನ್ನೋಂಥದ್ದು ನಾನು ಈ ವೇದಿಕೆ ಮುಖಾಂತರ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ಕಾರ್ಯಕ್ರಮವನ್ನು ಆಯೋಜಿಸಿರ್ತಕ್ಕಂತಹ ರೀತಿ ನೋಡಿದಾಗ, ಈ ಶಿಕ್ಷಕರನ್ನ ಇಂದು ಬೀಳ್ಕೊಡ್ತಾ ಇರ್ತಕ್ಕಂತಹ ಬೀಳ್ಕೊಡ್ತಾ ಇರ್ತಕ್ಕಂಥ ಕಾರ್ಯಕ್ರಮವನ್ನು ನೋಡಿದಾಗ ಬಹುಶಃ ನಾವು ಸಮಾಜದಲ್ಲಿ ಬರೀ ಶಿಕ್ಷಕರಾಗಿದ್ರೆ ಸಾಲದು, ಆ ಊರಿನ ಪ್ರತಿ ಮನೆಯಲ್ಲಿರ್ತಕ್ಕಂತಹ ಆ ನಾಗರಿಕ ಬಂಧುಗಳಲ್ಲಿರ್ತಕ್ಕಂತಹ ಸಹಕಾರವನ್ನ ಅವರೊಂದಿಗೆ ಒರೆಸ್ತಕ್ಕಂತಹ ರೀತಿಯನ್ನ ನೋಡಿದಾಗ ಬಹುಶಃ ನಮ್ಮ ಸಿ ಆರ್ ಪಿ ಸರ್ ಅವ್ರು ಹೇಳ್ತಿದ್ರು, ಶಿಕ್ಷಕರಾದ್ರೆ ಸಮಾಜವನ್ನ.
ಹಾಗೆಯೇ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ನಿಕಟ ಪೂರ್ವ ತಾಲೂಕು ಅಧ್ಯಕ್ಷರು, ವಾಲಿಬಾಲ್ ಶಿವಣ್ಣ ಅಂತ ಹೆಸರುವಾಸಿಯಾಗಿರ್ತಕ್ಕಂಥ ಹಾಲಿ ಆಲಂಗೂರ್ ಶಾಲೆಯ ಮುಖ್ಯ ಶಿಕ್ಷಕರು.
ಮಾದಿರಿ ಗ್ರಾಮದ ಗ್ರಾಮಸ್ಥರೇ, ನಿಜವಾಗ್ಲೂ ನಮಗೆ ಸಂತೋಷ ತರ್ತಕ್ಕಂಥ ವಿಷಯ, ನಮ್ಮ ಇಲಾಖೆಗೆ ಗೌರವ ಕೊಡ್ ತರ್ತಕ್ಕಂಥ ಈ ಒಂದು ಗ್ರಾಮ. ನಾವು ನಿಜವಾಗ್ಲೂ ನಾವು ನನಗನ್ನಿಸ್ತು ಈ ಒಂದು ನಮ್ಮ ರಾ ಭಾಸ್ಕರ್ ರೆಡ್ಡಿ ಅವರು ಹೇಳಿದರು, ಈ ಸರ್ವೇಪಲ್ಲಿ ರಾಧಾಕೃಷ್ಣರವ್ರನ್ನ ಮೈಸೂರಿನಲ್ಲಿ ಎಲ್ಲ ವಿದ್ಯಾರ್ಥಿಗಳು ಅವರ ನೆಚ್ಚಿನ ಶಿಕ್ಷಕರನ್ನ ಈ ವರ್ಗಾವಣೆಯಾಗಿ ಹೋಗ್ಬೇಕಾದ್ರೆ ಆ ರೈಲ್ವರೆಗೂ ಸಾರೋಟ್ನಲ್ಲಿ ಕರ್ಕೊಂಡೋಗಿ ಅವರ ರೈಲನ್ನು ಹತ್ತಿಸಿ ಬೀಳ್ಕೊಡ್ತಾರೆ. ಅಂತ ಒಂದು ಸಂದರ್ಭ ಈ ದಿನ ನಾವು ಕಂಡ್ವಿ ಅಂತ.
ಸನ್ಮಾನವನ್ನ ನೆರವೇರಿಸಿಕೊಡ್ತಾ ಇದ್ದಾರೆ. ಅವರೆಲ್ಲರಿಗೂ ಸಹ ಈ ಒಂದು ಸುಸಂದರ್ಭದಲ್ಲಿ ಹೃತ್ಪೂರ್ವಕವಾಗಿ ಅಭಿನಂದನೆಗಳು ಮತ್ತು ಧನ್ಯವಾದಗಳು.
ಕಾರ್ಯಕ್ರಮದ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು ಸರ್. ಹಾಗೆಯೇ ಆಗಮಿಸಿರ್ತಕ್ಕಂಥ ಶ್ರೀಯುತ ಪಾಂಡುರಂಗಪ್ಪ ಸರ್ ಮತ್ತು ನಿರಂಜನ್ ಸರ್ ಅವರು ಆಗಮಿಸಿದ್ದಾರೆ ಅಭಿಮಾನವಾಗಿ. ಅವ್ರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನ ಬಯಸ್ ನಾರಾಯಣ ಸ್ವಾಮಿ ಸರ್ ಅವರು ಸನ್ಮಾನವನ್ನು ನೆರವೇರಿಸಿಕೊಟ್ಟಿದ್ದಾರೆ. ಅಂಬೇಡ್ಕರ್ ನಗರ ಶಾಲೆಯ ಶಿಕ್ಷಕರು ಅವರಿಗೆ ತುಂಬ ಹೃದಯದ ಅಭಿನಂದನೆಗಳು ಮತ್ತು ಧನ್ಯವಾದಗಳು ಮೇಡಮ್.
ವರ್ಗ ಮತ್ತು ಜಲಗಾರರು.
ಹಾಗೆಯೇ ಈ ಒಂದು ಸನ್ಮಾನ ಸಮಾರಂಭ ಕಾರ್ಯಕ್ರಮಕ್ಕೆ ಗ್ರಾಮ ಸಹ ಸನ್ಮಾನವನ್ನು ನೆರವೇರಿಸಿಕೊಡ್ತಾ ಇದ್ದಾರೆ. ಅವ್ರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕ ಅಭಿನಂದನೆಗಳು ಮತ್ತು ಧನ್ಯವಾದ ನೆರವೇರಿಸಿಕೊಡ್ತಾ ಇದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ಜೈ ಧನಂಜಯ್ ಸರ್. ಹಾ, ಈ ಊರಿನವರು ಅವ್ರಿಗೆ ಧನ್ಯವಾದಗಳು. ಈಗ ಪಂಚಾಯಿತಿಯ ಸಿಬ್ಬಂದಿ ವರ್ಗದವರಿಂದ ಒಟ್ಟಿಗೆ ಸನ್ಮಾನ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಸಹ ತುಂಬು ಹೃದಯದ ಅಭಿನಂದನೆಗಳು ಮತ್ತು ಧನ್ಯವಾದಗಳು. ಆದ ನಂತರ ಮುಂದಿನ ಒಂದು ಸನ್ಮಾನ ಕಾರ್ಯಕ್ರಮ ಆಲಂಗೂರ್ ಶಾಲೆಯ ಸಿಬ್ಬಂದಿ ವರ್ಗ ಅವರ ಶಿಷ್ಯ ಕೋಟಿ ಬಳಗ ಯಾವ ರೀತಿ ಉತ್ತುಂಗ ಮಟ್ಟದಲ್ಲಿದೆ ಅನ್ನೋದಕ್ಕೆ ನಾವು ಈ ಒಂದು ವೇದಿಕೆನೆ ಸಾಕ್ಷಿ ಅಂತ ಹೇಳ್ಬೋದು. ಅವು ಅವರು ನಡೆಸ್ಕೊಟ್ಟಿರ್ತಕ್ಕಂಥ ಸನ್ಮಾನ ಕಾರ್ಯಕ್ರಮಕ್ಕೆ ಅವರೆಲ್ಲರಿಗೂ ಸಹ ಈ ಒಂದು ಸುಸಂದರ್ಭದಲ್ಲಿ ಹೃದಯಪೂರ್ವಕವಾಗಿ ಅಭಿನಂದನೆಗಳು ಮತ್ತು ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ.
ಶಿಕ್ಷಕರುಗಳನ್ನು ಬಂದಿದ್ದಾರೆ ನಮ್ಮ ಊರಿಗೆ, ಎಲ್ಲರನ್ನೂ ಸಹ ನಾವು ಗೌರವಯುತವಾಗಿ ನಡೆಸ್ಕೊಂಡಿದ್ದೀವಿ ಯಡರಿ ಗ್ರಾಮದವರು. ಅದೇ ರೀತಿಯಾಗಿ ನಮಗೆ ಎಲ್ಲಾ ಶಿಕ್ಷಕರು ತಮ್ಮೊಂದಿಗೆ ಒಳ್ಳೆ ಬಾಂಧವ್ಯವನ್ನು ಇಟ್ಕೊಂಡು ಈ ಒಂದು ಶಾಲೆಯನ್ನು ಒಳ್ಳೆ ರೀತಿಯಲ್ಲಿ ನಡೆಸ್ಕೊಂಡು ಹೋಗಿದ್ದಾರೆ.
ನಮ್ಮ ಸರ್ಕಾರ ಅಥವಾ ಇಲಾಖೆ ಬಯಸ್ತಕ್ಕಂಥದ್ದು ಈ ರೀತಿಯಾಗಿರ್ತಕ್ಕಂಥ ವಾತಾವರಣವನ್ನ, ಕಲಿಕೆಯನ್ನ, ಸಮಾಜದ ಒಂದು ಬಾಂಧವ್ಯವನ್ನ, ಸಂಬಂಧವನ್ನ. ಬಹುಶಃ ಇಡೀ ನಮ್ಮ ಮುಳಬಾಗಿಲಿನಲ್ಲಿ ಅತ್ಯಂತ ಅದ್ಧೂರಿಯಾಗಿ ಒಬ್ಬ ಶಿಕ್ಷಕರನ್ನ ಇಲ್ಲಿರ್ತಕ್ಕಂಥ ಹಳೆಯ ಶಿಕ್ಷಕ ವೃಂದ ಅವರ ಒಂದು ಪಾದಗಳನ್ನ ಒಂದು ನಮಸ್ಕರಿಸಿ, ಅವರ ಪಾದಗಳಿಗೆ ನಮಿಸಿ ಇಷ್ಟು ಅದ್ಧೂರಿಯಾಗಿ ಒಂದು ಕಾರ್ಯಕ್ರಮವನ್ನ ನಡೆಸ್ಕೊಡ್ತಕ್ಕಂಥದ್ದು ನಮ್ಮ ಇಲಾಖೆಗೆ ಒಂದು ಘನತೆ ಗೌರವವನ್ನು ತರ್ತಕ್ಕಂಥದ್ದು. ಸೊ ಈ ನಿಟ್ಟಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥ ವ್ಯತ್ಯಾಸವನ್ನು ಇಲ್ಲಿ ಗಮನಿಸಬಹುದು. ಸುಮಾರು ನಾನೂರ ಆರು ಶಾಲೆಗಳಲ್ಲಿರ್ತಕ್ಕಂಥ ಶಿಕ್ಷಕರು, ಊರುಗಳಲ್ಲಿರ್ತಕ್ಕಂಥ ಒಂದು ಜನ ನಾಗರಿಕರು ಯಾಕೆ ಈ ರೀತಿಯಾಗಿರ್ತಕ್ಕಂಥ ಒಂದು ಬಾಂಧವ್ಯವನ್ನ, ಪ್ರೀತಿಯನ್ನ ಗಳಿಸ್ತಾ ಇಲ್ಲ ಅಂತಕ್ಕಂಥದ್ದು ಪ್ರಶ್ನೆ ಆಗುತ್ತೆ. ಸೊ ಬರೀ ನಾರಾಯಣಪ್ಪ ಸರ್ ಮಾತ್ರ ಯಾಕೆ ಈ ಇಷ್ಟು ಅದ್ದೂರಿಯಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ಅಥವಾ ಪ್ರೀತಿಯನ್ನ ಗಳಿಸಿದ್ದಾರೆ ಅಂತಕ್ಕಂಥದ್ದು ಇಲ್ಲಿ ಒಂದು ಪ್ರಶ್ನೆ. ಬಹುಶಃ ಜ್ಞಾನಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ಜಾತಿ ಭೇದ, ಲಿಂಗ ಭೇದ ಅಂತಕ್ಕಂಥದ್ದಿಲ್ಲ. ತನ್ನ ಪ್ರೀತಿಯ ವಿದ್ಯಾರ್ಥಿಗಳನ್ನ ತನ್ನ ಮನೆಯ ಕುಟುಂಬದ ಮಕ್ಕಳಂತೆ ಕಂಡು ಅವರನ್ನ ಬೆಳೆಸಿ ಪೋಷಿಸಿ ಜ್ಞಾನವನ್ನ ಬೆಳೆಸಿರ್ತಕ್ಕಂಥ
ನಮ್ಮ ಕಡೆಯಿಂದ ಒಂದು ರೂಪಾಯಿ ಕೂಡ ಖರ್ಚು ಮಾಡದಿರೋ ಗ್ರಾಮಸ್ಥರು.
ಎಸ್ ನಮ್ಮ ಒಂದು ಏನು ನಮ್ಮ ಇಲಾಖೆಯ ಒಂದು ಪಾವಿತ್ರ್ಯ ಪಾವಿತ್ರ್ಯತೆಯನ್ನ ಕಾಪಾಡ್ಕೊ ಬಂದು ಇದು ಯಾವುದೋ ಒಂದು ಗಡಿ ಭಾಗದಲ್ಲಿರ್ತಕ್ಕಂಥ ಹಳ್ಳಿಯಲ್ಲಿ ಇಷ್ಟೊಂದು ಜನರ ಪ್ರೀತಿಯನ್ನ ಗಳಿಸ್ಬೇಕಂದ್ರೆ ಬಹುಶಃ ಈ ಒಂದು ಅವ್ರು ಕೊಟ್ಟಿರ್ತಕ್ಕಂಥ ಕೊಡುಗೆ ಎಷ್ಟಿದೆ ಅಂತಕ್ಕಂಥದ್ದು ಇಲ್ಲಿ ನಿಜಕ್ಕೂ ನಾವು ಇಲಾಖೆ ಅಭಿನಂದಿಸಲೇಬೇಕು. ಸೊ ಈ ನಿಟ್ಟಲ್ಲಿ ಪ್ರತಿಯೊಬ್ಬ ಶಿಕ್ಷಕರು ಈ ರೀತಿಯಾಗಿರ್ತಕ್ಕಂಥ ಒಂದು ಗೌರವಯುತವಾಗಿರ್ತಕ್ಕಂಥ ಈ ಒಂದು ಶಿಕ್ಷಕ ವೃತ್ತಿಯನ್ನ ಪ್ರೀತಿಸಿ ಪ್ರಾಮಾಣಿಕತೆಯಿಂದ ದಕ್ಷತೆಯಿಂದ ಮಾಡಿದ್ದೇ ಆದಲ್ಲಿ ಖಂಡಿತ ನಮ್ಮ ಇಲಾಖೆ ಇನ್ನಷ್ಟು ಉತ್ತಮವಾಗಿರ್ತಕ್ಕಂಥ ಒಂದು ಸ್ಥಾನಕ್ಕೆ ಹೇರುತ್ತೆ ಅಂತಕ್ಕಂಥ ಮಾತನ್ನು ಹಾಡ್ತಾ, ಇಷ್ಟೊಂದು ಸುಮಾರು ಒಂದರಿಂದ ಒಂದೂವರೆ ಲಕ್ಷ ರೂಪಾಯಿಗಳನ್ನ ವೆಚ್ಚ ಮಾಡಿ ನಮ್ಮ ಶಾಲಾ ವತಿಯಿಂದ ಆಗಲಿ ಇಲಾಖಾ ವತಿಯಿಂದ ಆಗಲಿ ಯಾವುದೇ ನಯ ಪೈಸೆ ಖರ್ಚು ಮಾಡ್ದಂಗೆನೆ ಇಲ್ಲಿರ್ತಕ್ಕಂಥ ಗ್ರಾಮಸ್ಥರು, ಹಳೆಯ ವಿದ್ಯಾರ್ಥಿಗಳು, ನಾಗರಿಕರು ಎಲ್ಲರೂ ಸೇರಿ ಇಷ್ಟು ಅದ್ದೂರಿಯಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ನಡೆಸ್ಕೊಡ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಶ್ಲಾಘನೀಯ. ಸೊ ಆ ನಿಟ್ಟಲ್ಲಿ ಇಲಾಖೆಯ ಘನತೆಯನ್ನ, ಇಲಾಖೆಯ ಗೌರವವನ್ನ ಕಾಪಾಡಿರ್ತಕ್ಕಂಥ ಶ್ರೀಯುತ ನಾರಾಯಣಪ್ಪ ಸರ್, ಯಡಳ್ಳಿ ನಾರಾಯಣಪ್ಪ ಸರ್ ಅವರಿಗೆ ಇಲಾಖೆಯಿಂದ ಮತ್ತೊಮ್ಮೆ ಅಭಿನಂದನಾರ್ಹತಕ್ಕಂಥ ಒಂದು ಸ್ಥಾನವನ್ನ ಒಂದು ಗುರುತಿ ಗುರುತಿಸಿದ್ದಕ್ಕೆ ಅವರಿಗೆ ಈ ಒಂದು ಇಲಾಖೆಯ ಸಂದರ್ಭದಲ್ಲಿ ಇಲಾಖೆಯ ಇಲಾಖೆಯ ವತಿಯಿಂದ ಅತ್ಯಂತ ಪ್ರೀತಿಯ ಒಂದು ನಮನಗಳನ್ನ ನಮ್ಮ ಇಲಾಖೆ ಸಲ್ಲಿಸ್ತಾ ಇದೆ ಅಂತಕ್ಕಂಥ ಮಾತನ್ನು ಹೇಳ್ತಾ.
ಮಾತಾಡಿ ಮಾತಾಡಿ. ಸನ್ಮಾನಕವಾಗಿ ಅಭಿನಂದನೆಗಳು ಮತ್ತು ಧನ್ಯವಾದಗಳನ್ನ ಸಲ್ಲಿಸ್ತಾ ಇಕ್ಕಿ ಭವಿಸಿ ತುಂಬ ಹೃದಯದಿಂದ ಅಭಿನಂದನೆಗಳು ಮತ್ತು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ ಸರ್. ಇಲಾಖೆಯ ಒಂದು ಪ್ರಕಾರ ಇವತ್ತು ನಿವೃತ್ತಿಯ ಒಂದು ಕೊನೆಯ ದಿನ ಸೇವೆಯ ಅವರು ಈ ದಿನ ಹಾಜರಾತಿಗೆ ಸಹಿಯನ್ನ ಮಾಡು ಮಾಡಿ ಅವರು ಇವತ್ತಿನ ಕೊನೆಯ ದಿನವನ್ನ ಇದು ಮಾಡಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಮತ್ತು ಧನ್ಯವಾದಗಳು. ಅವರು ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುಗಳು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಎಲ್ಲರನ್ನ ಉದ್ದೇ ಪರವಾಗಿ ತುಂಬ ಹೃದಯದಿಂದ ಹೃತ್ಪೂರ್ವಕ ಧನ್ಯವಾದಗಳು ಮತ್ತು ಅಭಿನಂದನೆ. ನಾರಾಯಣಪ್ಪ ಸರ್.
ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಹಿರಿಯರಿಗೂ ಕಿರಿಯರಿಗೂ ಆಲ್ಮೋಸ್ಟ್ ಎಲ್ಲ ಗೊತ್ತಿರೋ ಶಿಕ್ಷಕರು ಬಂದಿದ್ದಾರೆ, ಪೇರೆಂಟ್ಸ್ ಎಲ್ಲರಿಗೂ ಸ್ವಾಗತ. ಇದೇ ಸ್ಕೂಲಲ್ಲಿ ನಾನು two thousand six and seven passed out. ಈ ಸರ್ ಬಂದಿದ್ದು two thousand two one three ಅನಿಸುತ್ತೆ. ಅಲ್ಲಿಂದಾನು ನಮಗೆ ಒಳ್ಳೆ ಶಿಕ್ಷಣ ಕೊಟ್ಟಿದ್ದಾರೆ. ನಾವೇ ಅಂದ್ಕೊಂಡಿದ್ವಿ ನಮ್ಮಿನ್ ನಮ್ಮ ಥರ ಇನ್ನೂ ಬಂದಿರೋವಂಥ ವಿದ್ಯಾರ್ಥಿಗಳಿಗೆ ಯಾವುದೇ ವರ್ಷದ ವಿದ್ಯಾರ್ಥಿಗಳು ಬಂದರು, ವಿದ್ಯಾರ್ಥಿ ವಿದ್ಯೆ ವಿದ್ಯಾರ್ಥಿನಿಯರು ಬಂದ್ರೂ ಅದೇ ಕ್ವಾಲಿಟಿ ಎಜುಕೇಷನ್, ಕಲ್ಚರ್. ಈ ದಿವಸ ನಾವು ಹಳೆ ವಿದ್ಯಾರ್ಥಿಗಳು ತುಂಬ ಜನ ಹೇಳಿದ್ದಾರೆ, ಹಳೆ ವಿದ್ಯಾರ್ಥಿಗಳೇ ಬಂದು ಇದನ್ನೆಲ್ಲ ನಡ್ಸ್ಕೊಟ್ರು ಅಂತ ಹೇಳಿದ್ದಾರೆ. ಹಳೆ ವಿದ್ಯಾರ್ಥಿಗಳು ನಡ್ಸ್ಕೊಟ್ಟದಕ್ಕೆ ಆ ಸ್ಫೂರ್ತಿ ತುಂಬಿರ್ತಕ್ಕಂಥ ಗುರುಗಳು ನಮ್ಮ ನಾರಾಯಣ ಸ್ವಾಮಿ ಸರ್. ಅವ್ರಿಗೆ ಎಷ್ಟು thanks ಹೇಳಿದ್ರು ಕಡಿಮೆನೆ. ಒಂದು ಸಣ್ಣ ಸ್ಟೋರಿ, I mean ಒಂದು ಸಣ್ಣ ಒಂದು ಕ್ಲಿಪ್ ಹೇಳ್ತೀನಿ. ಎಲ್ಲೋ ಒಂದು ಹತ್ರ ದಾರಿಯಲ್ಲಿ ಬಿದ್ದಿರ್ತಕ್ಕಂಥ ಕಲ್ಲನ್ನ ಒಂದು ಶಿಲ್ಪಿ ತಗೊಂಡೋಗಿ ಎಲ್ಲ ತುಳಿತಿರ್ತಾರೆ. ಆ ಕಲ್ಲನ್ನ ತಗೊಂಡೋಗಿ ಆ ಶಿಲ್ಪಿ ದಿನ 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 ಕೆತ್ತು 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 ಒಂದು ಶಿಲ್ಪಿ ಮಾಡ್ತಾನೆ. ಅದು ಶಿಲ್ಪಿ ಆಗುತ್ತೆ. ಲಾಸ್ಟ್ಗೆ ನಮ್ಮ ಜನ ಅದನ್ನೇ ದೇವ್ರ ಥರ ಪೂಜೆ ಮಾಡ್ತಾರೆ. ಶಿಲ್ಪಿ ಸಾರಿ ಶಿಲೆ ಮೂರ್ತಿ ದೇವರಾಯ್ತು. ಆ ಥರ ಎಲ್ಲೋ ಊರಲ್ಲಿ ಆಡ್ತಿರ್ತಕ್ಕಂಥ ಹುಡುಗರನ್ನೆಲ್ಲ ಸೇರಿಸಿ ಒಳ್ಳೆ ವಿದ್ಯಾಭ್ಯಾಸನ ಅವ್ರಿಗೆ ತುಂಬಿ ಒಳ್ಳೆ ದಾರಿಗೆ ಕಳ್ಸ್ಕೊ ಕಳ್ಸ್ಕೊಟ್ಟಿರ್ತಕ್ಕಂಥ ಗಣ್ಯ ವ್ಯಕ್ತಿ. ಅವ್ರ ಮೇಲೆ ಎಷ್ಟು ವರ್ಡ್ಸ್ನ ನಾನು ಹೇಳಿದ್ರು ಕಡಿಮೆ ಅನಿಸುತ್ತೆ. ನಾನು ಈ ಈ ದಿನ ಈ ಸ್ಥಾನದಲ್ಲಿ ನಿಂತಿದ್ದೀನಿ ಅಂತಂದರೆ ನಮ್ಮ ಪೇರೆಂಟ್ಸ್ಗೂ ಅಷ್ಟು ನಾನು ಧನ್ಯವಾದ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡಲ್ಲ. ಆದರೆ ಈ ಸಾರು ನಮ್ಗೆ ಆ ಥರ ಸ್ಫೂರ್ತಿ, ಏನೇ ಕಲ್ಚರ್ ನಮ್ಮ ಕಡೆ ನನ್ನ ನಮ್ಮಲ್ಲಿ ಏನು ಕಲ್ಚರ್ ಇದೆ, ಲೈಕ್ ನಾವು ಯಾವ ಥರ ಯಾವ ದಾರಿಯಲ್ಲಿ ನಡಿತೀವಿ ಅನ್ನೋದನ್ನ ಈ ಸಾರ್ ಕಲ್ಸ್ಕೊಟ್ಟಿರೋದೇ. ಆವತ್ತಿಂದನೂ ಇವತ್ತಿನ ತನಕನೂ ಅದನ್ನೇ ನಾವು ರೂಢಿಸ್ಕೊಂಡು ಅದೇ ದಾರಿಯಲ್ಲಿ ನಡ್ಸ್ಕೊಂತಿದ್ದೀವಿ. ಬಟ್ ಒಂದು ಮಾತು ಹೇಳ್ತೀನಿ, ಎಲ್ಲಾರನ್ನೂ ಬೇರೆ ಬೇರೆ I mean engineer ಮಾಡ್ತಾರೆ, ಡಾಕ್ಟರ್ ಮಾಡ್ತಾರೆ, ರೈತರನ್ನ ಮಾಡ್ತಾರೆ, ನಾನಾ ಇದನ್ನ ಇದನ್ನ ಮಾಡ ಮಾಡ್ಸಕ್ಕಂಥ ಸ್ಕಿಲ್ಸ್ ಕಲ್ಸ್ ಕಲ್ಸೋದು ಟೀಚರ್ ಆಗಿರ್ಬೋದು. ಬಟ್ ಅವ್ರು ಅವರಾಗೇ ಉಳಿತಕ್ಕಂಥದ್ದು ಟೀಚರ್ ಪೋಸ್ಟ್ ಒಂದೇ. ಅದಕ್ಕೆ ನಾವು ಹೆಮ್ಮೆಯಿಂದ ಗೌರವದಿಂದ ಅವ್ರನ್ನ ರೆಸ್ಪೆಕ್ಟ್ ಮಾಡೋಣ. ಅವ್ರ ಅವ್ರ ನನ್ನ ಕಡೆಯಿಂದ ಏನೇ ಹೇಳ್ಬೋದು ಅಂತಂದ್ರೆ, ಅವ್ರ ಜೀವನದಲ್ಲಿ ಏನೇ ಆಗು ಹೋಗುಗಳು ಅಡೆತಡೆಗಳು ಬಂದರು ನಮ್ಗೊಂದು ಕಾಲ್ ಮಾಡಿ ಸರ್, ನಾವು ನಿಮ್ಮ ಜೊತೆ ನಿಲ್ತೀವಿ. ನಿಮ್ಗೇನೇ ಈ ಸ್ಕೂಲಿಂದ ನಿವೃತ್ತಿ ಆಗ್ತಿರ್ಬೋದು, ನಮ್ಮ ಮನಸ್ಸುಗಳಿಂದ ಯಾವತ್ತೂ ನಿವೃತ್ತಿ ಆಗಲ್ಲ. ಈ ಊರ ಜನರ ಪರವಾಗಿ, ನಮ್ಮ ಪರವಾಗಿ, ಯುವಕರ ಸಂಘದ ಪರವಾಗಿ ನಾವು ಇವತ್ತು ನಿಮಗೆ ಬೀಳ್ಕೊಡುಗೆಯನ್ನ ಒಂದು ಹ್ಯಾಪಿ ವೈಬ್ಸಲ್ಲಿ ಮಾಡಿಕೊಡ್ಬೇಕು ಅಂತ ನಾವು ಬಯಸಿದ್ವಿ. ಅದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ. ಊರಿನ ಜನ ತುಂಬಾ ಸಹಕಾರ ಕೊಟ್ಟಿದ್ದಾರೆ. ಯುವಕರು ಜಾಸ್ತಿ, ಅವರು ನಮ್ಮ ಮಿತ್ರರೆಲ್ಲ ಇದ್ದಾರೆ. ಅವ್ರು ಲಾಸ್ಟಿಗೆ ಬರಬೇಕು ವೇದಿಕೆ ಮೇಲೆ, ಅವರು ಮಾತಾಡಬೇಕು. ಅವ್ರ ಹೆಸರು ಹೇಳಕ್ ತುಂಬಾ ಸಮಯ ಅಭಾವ ಇರೋದ್ರಿಂದ ಅವ್ರಿಗೂ ಬಿಗ್ thanks. And ಲಾಸ್ಟ್ಗೆ ನಾನು ಏನು ಹೇಳಬೇಕು ಅಂತಂದರೆ, ಈ ಸರ್ ಕಲ್ಸ್ಕೊಟ್ಟಿರ್ತಕ್ಕಂಥ ಕಲ್ಚರ್ ಆಗಿರಲಿ, ಏನೇ ವಿದ್ಯೆ ಆಗಿರಲಿ, ನಾವು ಇದನ್ನು ಹಿಂಗೆ ಕಂಟಿನ್ಯೂ ಮಾಡಬೇಕು. ಯುವಕರು ಅಷ್ಟೇ, ನಾ ನಾಳೆ ದಿವಸ ಓದ್ತಕ್ಕಂಥ ಸ್ಟೂಡೆಂಟ್ಸ್ಗೆ ನಮ್ಮ ಕೈಲಾದಷ್ಟು ನಾವು ಸಹಾಯ ಮಾಡಬೇಕು. ಮತ್ತು ನಾವು ಒಂದು ತಪ್ಪು ಸರಿ ಅನ್ನೋದನ್ನ ನಾವು ತಿಳಿಸ್ಬೇಕು. ನಾವು ಒಂದು ಒಂದು ಒಳ್ಳೆ ಪೊಸಿಷನ್ನಲ್ಲಿ ಇದ್ದೀವಿ ಅಂತಂದರೆ ನಾವು ಒಂದು ಒಳ್ಳೆಯದನ್ನೇ ಹೇಳ್ಬೇಕು ಅಂತ ನನ್ನ ಅನಿಸಿಕೆ. ಈ ಎರಡು ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ರಿಗೂ ತುಂಬ thanks. ಇದೇ ಥರ ಏನೇ ಫಂಕ್ಷನ್ ಆದರೂ ನಮ್ಮನ್ನು ಕರೀರಿ, ಆಹ್ವಾನ ಕೊಡಿ. ಆಹ್ವಾನ ಸಪ್ರೇಟಾಗಿ ಬೇಕಾಗಿಲ್ಲ, ಒಂದು ಕಾಲ್ ಮಾಡಿ, ನಾವು ಎಲ್ಲೇ ಇದ್ರೂ ಬರ್ತೀವಿ. ತುಂಬ ಜನ ಇವತ್ತು ವೀಕ್ ವೀಕ್ ಡೇಸ್ ಇರೋದ್ರಿಂದ ನನ್ನ ಸ್ನೇಹಿತರು ತುಂಬ ತುಂಬ ಜನ ಬಂದಿಲ್ಲ. ಅವ್ರ ಪರವಾಗಿ, ಗ್ರಾಮಸ್ಥರ ಪರವಾಗಿ ನಮ್ಮ ನಾರಾಯಣಪ್ಪ ಸರ್ಗೆ ನಮ್ಮ ಕಡೆಯಿಂದ ತುಂಬು ಹೃದಯದ ನಿವೃತ್ತಿ ಕಾರ್ಯಕ್ರಮದ ಒಂದು ಸ್ವೀಟ್ ಮೆಮೊರೀಸ್. Thank you. ಒಬ್ಬ ಯುವ ಯಂಗ್ ಸಾರು ಮಂಜುನಾಥ್ ಅಂತ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.